ಫ್ರೆಂಡ್ಸ್, ನಾವು ದೇವಸ್ಥಾನಕ್ಕೆಲ್ಲ ಹೋಗಿದ್ದು ಬಂದು ಈಗ ಬಂದು ಟೈಮು 1 ಗಂಟೆ 4 ನಿಮಿಷ ಆಗಿದೆ. ಸ್ವಲ್ಪ ಒಗ್ದು ಮಡಗಿದ ಬಟ್ಟೆ ಇತ್ತು, ಅದನ್ನ ಮಡಚ್ತಾ ಕೂತಿದ್ದೀನಿ. ಸುಮ್ಮನೆ ಕೂತಿದ್ರೆ ನಿದ್ರೆ ಬಂದುಬಿಡುತ್ತೆ ಅಂದ್ಕೊಂಡು ಏನಾದರೂ ಒಂದು ಕೆಲಸ ಮಾಡೋಣ ಅಂತ ಬಟ್ಟೆ ಮಡಿಸ್ತಾ ಇದ್ದೀನಿ. ದೇವಸ್ಥಾನದಲ್ಲಿ ಹೋದ ವರ್ಷಕ್ಕಿಂತ ಕಡಿಮೆನೇ ಜನ ಇದ್ದರು, ಅಷ್ಟೇನು ಜನ ಇತ್ತಿಲ್ಲ, ಸ್ವಲ್ಪ ಕ್ರೌಡೆಲ್ಲ ಕಮ್ಮಿ ಇತ್ತು. ಹೋದ ವರ್ಷ ಅಂದರೆ ಒಂದು ಎರಡು ಮೂರು ಲೈನು ಕ್ಯೂ ನಿಲ್ಲಿಸ್ತಿದ್ರು. ಈ ವರ್ಷ ಒಂದೇ ಲೈನ್ ಇದ್ದಿದ್ದು. ಹೋದ ವರ್ಷ ಸಖತ್ತಾಗಿ ಜನ ಇದ್ದರು. ಹಾಗೆಯೇ ಹೋದ ವರ್ಷ ಈಚೆ ದೇವಸ್ಥಾನದ ಈಚೆ ಶಿವಲಿಂಗ ಎಲ್ಲ ಮಡಗಿದ್ರು. ಈ ವರ್ಷ ಒಂದೇ ಒಂದು ಶಿವಲಿಂಗ ಮಡಗಿರೋದು. ಹೋದ ವರ್ಷ ಎಷ್ಟು ಅವತಾರ ತಾಳ್ತಾನೆ ಶಿವ ಅಷ್ಟು ಲಿಂಗನ ಮಡಗಿದ್ರು. ನೋಡೋಕ್ಕೂ ಒಂಥರ ಚೆನ್ನಾಗಿತ್ತು. ಸ್ವಲ್ಪ ಸ್ವಲ್ಪನೇ ಬಟ್ಟೆ ಮಡ್ಚ್ತಾ ಒಂದು ನಾಲ್ಕು ನಾಲ್ಕು ಬಟ್ಟೆ, ಐದು ಐದು ಬಟ್ಟೆ ಮಡ್ಚ್ಕೊಂಡು ಆಮೇಲೆ ಸುಮ್ಮನೆ ತಿರ್ಗಾಡೋದು ಮಾಡೋದು ಹಿಂಗೆ ಮಾಡ್ತಾಯಿದ್ದೆ. ಟಿವಿನೂ ಹಾಕ್ಕೊಳ್ತಾಯಿದ್ದೀನಿ. ಈಗ ನೋಡಿ ಬಟ್ಟೆನೆಲ್ಲ ಮಡಚಿ ಇಟ್ಟಿದ್ದೀನಿ. ಈಗ ಟೈಮ್ ಬಂದು 3:15 ಆಗಿದೆ.
3:15 ಆಗಿದೆ. ನಾನು 1 ಗಂಟೆಗಲ್ವ ಕೂತಿದ್ದು ಬಟ್ಟೆ ಮಡ್ಚೋಕ್ಕೆ. ಒಂದು ಸ್ವಲ್ಪ ಸ್ವಲ್ಪ ಬಟ್ಟೆ ಮಡಿಸ್ತಾ ಸುಮ್ಮನೆ ತಿರುಗಾಡ್ತಾ ಹಾಗೆ ಕೂತಿದ್ರೆ ನಿದ್ರೆ ಬಂದ್ಬಿಡುತ್ತೆ ಅಂದ್ಕೊಂಡು ಸ್ವಲ್ಪ ತಿರುಗಾಡೋದು, ಬಟ್ಟೆ ಮಡ್ಚೋದು ಈ ಥರ ಮಾಡ್ತಾಯಿದ್ದೆ. ಈಗ ನೋಡಿ, ಅವ್ರ ಅಪ್ಪ ಮಗಳು ಇಬ್ಬರು ಮನಗಿದ್ದಾರೆ. ನೋಡಿ, ಅಲ್ಲಿ ಮನಗಿದ್ದಾರೆ, ಅವರಿಬ್ಬರು ಮನಗಿದ್ದಾರೆ. ನಾನು ಜಾಗರಣೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತನಕ ಮನಿಕೊಳ್ಳೋದೇ ಇಲ್ಲ. ನೋಡಿ, ಅವ್ರ ಪಾಡಿಗೆ ಅವ್ರು ಮನಗಿದ್ದಾರೆ. ನಾನು ನನ್ನ ಪಾಡಿಗೆ ಇಲ್ಲಿ ಈ ಕಡೆ ಹಾಲಲ್ಲಿ ಬಂದು ಕೂತಿದ್ದೀನಿ. ಟಿವಿನೂ ಓಡ್ತಾ ಇದೆ. ಟಿವಿ ನೋಡ್ತಾ, ಸಾಂಗ್ಗಳು ಕೇಳ್ತಾ ಹಾಗೆ ಕೆಲಸ ಮಾಡ್ತಾಯಿದ್ದೆ. ಈ 3:15 ಟೈಮು ನೋಡಿ, ಗಡಿಯಾರದಲ್ಲೂ 3:15. ಈಗ ಬಂದು ಇನ್ನೇನೋ ಬೆಳಿಗ್ಗೆ ಆಯ್ತಾ ಬಂತು. ನಾನು ತರಕಾರಿಗಳಿತ್ತು, ತರಕಾರಿನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂದ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಬಂದು ಸ್ವೀಟ್ ಮಾಡೋಕ್ಕೆ, ಒಂದು ಸ್ವೀಟ್ ಮಾಡ್ತೀನಿ ದೇವ್ರ ನೈವೇದ್ಯಕ್ಕೆ ಅಂತ. ಅದಕ್ಕೆ ಒಂದು 3 ಕ್ಯಾರೆಟ್ನ ದಪ್ಪ ದೊಡ್ಡ ದೊಡ್ಡ ಕ್ಯಾರೆಟು, ಅದನ್ನ ಮೂರನ್ನೂ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಬಾತು ಮಾಡ್ಕೊಳ್ತೀನಿ. ಹಾಗಾಗಿ ಬಾತ್ ಮಾಡೋಕ್ಕೂ ಬೀನಿಸ್ ಎಲ್ಲ ಕಟ್ ಮಾಡಿ ಇಟ್ಕೊಳ್ತಾ, ಸೊಪ್ಪುಗಳು ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದನ್ನೂ ಬಿಡಿಸಿ ಇಟ್ಕೊಳ್ತೀನಿ. ಒಟ್ಟಿನಲ್ಲಿ ಸುಮ್ಮನೆ ಕೂತಿದ್ರೆ, ಏನಾದರೂ ಒಂದು ಸುಮ್ಮನೆ ಕೂತಿದ್ರೆ ನಿದ್ರೆ ಬಂದುಬಿಡುತ್ತೆ ಅಂದ್ಕೊಂಡು ಏನಾದರೂ ಒಂದು ಮಾಡ್ತಾ ಮಾಡ್ತಾ ಟೈಮ್ ಪಾಸ್ ಮಾಡಿಬಿಟ್ಟೆ. ನೋಡಿ, ಅವಾಗವಾಗ ನಾನು ರಿಮೋಟಲ್ಲಿ ಸಾಂಗ್ ಚೇಂಜ್ ಮಾಡ್ತಾ ಇರ್ತೀನಿ. ನನಗೆ ಯಾವ್ದು ಇಷ್ಟ ಆಗುತ್ತೆ ಅದು ಹಾಕ್ಕೊಳ್ತೀನಿ. 2 ಚಾನಲ್ ಮಾತ್ರ ಹಾಕ್ಕೊಂಡಿದ್ದೀನಿ, ಉದಯ ಮ್ಯೂಸಿಕ್ಕು, ಆಮೇಲೆ ಪಬ್ಲಿಕ್ ಮ್ಯೂಸಿಕ್. ಒಂದರಲ್ಲಿ ಹಾಡು ಸಾಂಗ್ ಹಾಕಿ ನಿಂತೋದ್ರೆ ಇನ್ನೊಂದಕ್ಕೆ ನಾನು ಹಾಕ್ಕೊಳ್ತೀನಿ ನನ್ನ ಚಾನಲ. ಹಾಗೇ ಬೆಳಿಗ್ಗೆ ತನಕ ಕಾಲ ಕಳೆದೆ ನಾನು. ಕ್ಯಾರೆಟ್ ಬೀನ್ಸ್ ಎಲ್ಲ ನೋಡಿ ಬಿಡಿಸಿಟ್ಟಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದಿಷ್ಟು ಬಿಡಿಸಿಟ್ಕೊಳ್ತೀನಿ. ಬೆಳಿಗ್ಗೆ ಬೇಗನೆ ಮನೆಗಿನ್ನೆಲ್ಲ ಒರೆಸ್ಬೇಕು. ಸ್ನಾನ ಮಾಡ್ಕೊಂಡು ಆಮೇಲೆ ತಿಂಡಿ ಮಾಡೋಣ ಅಂತ ಮೊದಲೇ ಬಿಡಿಸಿ ಎಲ್ಲ ಇಟ್ಕೊಬಿಟ್ರೆ ಬೇಗ ಆಗುತ್ತಲ್ವ ಅಂತ. ಗಂಟೆ ಬಂದು 4 ಆಗಿದೆ. ಇನ್ನೊಂದು ಒಂದು ಅವರಲ್ಲಿ ಇದೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಹಾಗೆಯೇ 5 ಗಂಟೆಗೆ ಮನೆ ಗುಡಿಸಿ ಒರೆಸ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಬಿಟ್ರೆ ನಮಗೆ 6 ಗಂಟೆಗೆ ಪೂಜೆ ಎಲ್ಲ ಮಾಡಿಬಿಡ್ಬೋದು. ನಾನು ಸಾಮಾನ್ಯ ಹಾಗೆ ಮಾಡೋದು. ಒಟ್ಟಿನಲ್ಲಿ ಈ ಸಲ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ನನ್ನ ಪಾಡಿಗೆ ನಾನು ಬಟ್ಟೆ ಮಡಚ್ತಾ ಇದ್ದೆ, ಹಾಗೆ ಸುಮ್ಮನೆ ಆ ಕಡೆ ತಿರುಗಾಡ್ತಾ ಇದ್ದೆ. ಅಷ್ಟರಲ್ಲಿ ಟೈಮು ಪಟ ಪಟ ಅಂತ ಹೊಂಟೋಯ್ತು. ಒಟ್ನಲ್ಲಿ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ ನೋಡಿ. ಇನ್ನೇನು ಬೆಳಗಾಯಿತು ಅಂದರೆ ಶಿವರಾತ್ರಿ ಮುಗ್ದಂಗೆ. ಕೊತ್ತಂಬರಿ ಸೊಪ್ಪು ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ. ಅಲ್ಲಿ ಚೆನ್ನಾಗಿತ್ತು. ಮನೇಲಿ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿದ್ದು. ಹೋದ ವರ್ಷ ನಮಗೆ ಒಂದು 2 ಅವರ್ 3 ಅವರ್ ನಾವು ಕ್ಯೂವಲ್ಲೇ ಇದ್ದೆವು ಹೋದ ವರ್ಷ. ಈ ವರ್ಷ ಅಷ್ಟಾಗಿಲ್ಲ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೇಲಿ ನಾವು ದೇವ್ರ ದರ್ಶನ ಮಾಡಿದ್ವು. ಒಟ್ನಲ್ಲಿ ಅಷ್ಟು ರಶ್ ಇರಲಿಲ್ಲ, ಹಾಗಾಗಿ ನಮಗೆ ಸ್ವಲ್ಪ ಈಸಿ ಆಯಿತು. ಒಟ್ಟಿನಲ್ಲಿ ಬೆಳಿಗ್ಗೆ ತನಕ ಜನ ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ. ಆಮೇಲೆ ಇವತ್ತು ಬೆಳಿಗ್ಗೆನೇ ಅದೇ ಥರ ಕ್ಯೂ ಇತ್ತು. ನಾವು ಬೆಳಿಗ್ಗೆನೂ ಒಂದು ರೌಂಡ್ ಹೋಗಿದ್ದೋ, ದೇವಸ್ಥಾನಕ್ಕೆ ಹೋಗಿರ್ತಿಲ್ಲ, ನಾವು ಮಾರ್ಕೆಟ್ ಸೈಡ್ ಹೋಗಿದ್ದು. ಅವಾಗ ನೋಡ್ಕೊಂಡು ಹೋದೋ. ಆವಾಗ ಅಷ್ಟೇ ಕ್ಯೂವಲ್ಲೇ ಇದ್ದರು, ಆ ಬಿಸಿಲಲ್ಲೆಲ್ಲ ನಿಂತಿದ್ದರು. ಹಾಗಾಗಿ ರಾತ್ರಿ ಅಷ್ಟು ಕ್ಯೂ ಇರಲಿಲ್ಲ. ಅಲ್ಲಿ ಚೆನ್ನಾಗಿತ್ತು. ಸುತ್ತ ದೇವಸ್ಥಾನ ಸುತ್ತ ಮೂರ್ತಿಗಳಿಗೆ, ಆಮೇಲೆ ಶಿವಲಿಂಗಗಳೆಲ್ಲ ಮಡಗಿದ್ರಲ್ಲ, ಅಲ್ಲಿಗೆಲ್ಲ ಬಿಲ್ಪತ್ರೆ ಎಲ್ಲ ಹಾಕಿ ಮೊದಲೇ ಪೂಜೆ ಮಾಡಿದರು. ನೋಡೋಕ್ಕೂ ಒಂಥರ ಚೆನ್ನಾಗಿತ್ತು. ಒಟ್ಟಿನಲ್ಲಿ ಒಂದೊಂದು ಈ ವರ್ಷ ಒಂಥರ ಇದ್ದರೆ ಮುಂದಿನ ವರ್ಷ ಒಂಥರ ಡಿಫ್ರೆಂಟಾಗಿ ಇರುತ್ತೆ. ಹೋದ ವರ್ಷಕ್ಕಿಂತ ಈ ವರ್ಷಕ್ಕಿಂತ ಸ್ವಲ್ಪ ಹೋದ ವರ್ಷ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಆಮೇಲೆ ಸುಮಾರು ಜನ ಭಜನೆ ಮಾಡ್ತಾಯಿದ್ರು. ಒಂದು ಗುಂಪು, ಒಂದು ಫ್ಯಾಮ್ಲಿ ಇರ್ಬೋದೇನೋ, ಅವರೆಲ್ಲ ಕೂತ್ಕೊಂಡು ಭಜನೆ ಮಾಡ್ತಾಯಿದ್ರು. ಅದನ್ನೆಲ್ಲ ಸ್ವಲ್ಪ ಹೊತ್ತು ನೋಡ್ದೋ, ಚೆನ್ನಾಗಿತ್ತು. ಹಾಗೆಯೇ ಅಲ್ಲಿ ಒಬ್ಬರು ಯೂಟ್ಯೂಬರ್ ಇದ್ದರು, ಅವರು ಫುಲ್ ವೀಡಿಯೋ ಮಾಡ್ತಾಯಿದ್ರು. ಅವ್ರನ್ನ ಬಂದು ಬೇರೆಯವರು ಮಾತಾಡಿಸ್ತಾಯಿದ್ರು, ನೀವು ಯೂಟ್ಯೂಬ್ ಅವರಲ್ವಾ, ಯೂಟ್ಯೂಬ್ ಅವರಲ್ವಾ ಅಂತ. ನಾನು ಅಲ್ಲೇ ಪಕ್ಕದಲ್ಲಿ ಇದ್ದೆ. ಒಟ್ಟಿನಲ್ಲಿ ನಾನು ಅವ್ರನ್ನ ಯೂಟ್ಯೂಬಲ್ಲಿ ನೋಡಿಲ್ಲ, ಒಟ್ಟಿನಲ್ಲಿ ಬೇರೆಯವರು ಬಂದು ಮಾತಾಡಿಸ್ತಾಯಿದ್ರು ಅಷ್ಟೇ. ಒಟ್ಟಿನಲ್ಲಿ ನಮ್ಮ ನಗರದಲ್ಲೂ ಯೂಟ್ಯೂಬ್ ಅವರ ಅಂತ ಆಯಿತು. ನೋಡಿ, ಈಗ ಬಂದು 4:15 ಆಗಿದೆ, 4:15. ಇನ್ನು ಇದನ್ನೆಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡಿ ಮಡಿಕೊಳ್ತೀನಿ. ಈರುಳ್ಳಿ ಸಿಪ್ಪೆ ತೆಗ್ದು ಇಟ್ಕೊಳ್ತೀನಿ, ಕಟ್ ಮಾಡಿದ್ರೆ ಆಗೋಲ್ಲ. ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಶುಂಠಿ ಇದೆಲ್ಲ ಬಿಡಿಸಿ ಇಟ್ಕೊಬಿಟ್ರೆ ನನಗೆ ಈಸಿ ಆಗೋದು.
ಇನ್ನೇನು ಸ್ನಾನ ಮಾಡಬೇಕು. ಫ್ರೆಂಡ್ಸ್, ಈಗ ಟೈಮ್ ಬಂದು 5 ಗಂಟೆ. ನಾನು ತರಕಾರಿ ಎಲ್ಲ ಬಿಡಿಸಿ ಮಡಗ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದು, ಆಮೇಲೆ ಬಿಸಿನೀರು ಕುಡಿಬೇಕಾಗಿತ್ತು. ಬಿಸಿ ನೀರು ಕಾಯಿಸ್ಕೊಂಡು ಕುಡಿದು, ಆಮೇಲೆ ಒಲೆಗೆ ಉರಿ ಹಾಕ್ಬಿಟ್ಟು ಸ್ನಾನಕ್ಕೆ ನೀರು ಕಾಯಲಿ ಅಂತ ಹಂಡೆ ಒಲೆಗೆ ಉರಿ ಹಾಕ್ಬಿಟ್ಟು ಆಮೇಲೆ ನಾನು ಮನೆ ಕಸ ಗುಡಿಸ್ತಾ ಇದ್ದೀನಿ. ಮನೆ ಕಸ ಗುಡಿಸ್ಕೊಂಡು ಹಂಗೆ ಮನೆಯೂ ಒರೆಸ್ಕೊಂಡು ಸ್ನಾನ ಮಾಡ್ಕೊಬಿಡೋಣ ಅಂತ. ಈ ನನ್ನ ಮಗಳಂತೂ ನೋಡಿ ಒಂದು ಬಾಕ್ಸಲ್ಲಿ ಅವಳು ಗೊಂಬೆಗಳನ್ನೆಲ್ಲ ಹಾಕಿ ಹಾಕಿ ಇಟ್ಟಿದ್ದಾಳೆ. ಹಾಗೆ ಮನೆ ಕಸ ಗುಡಿಸ್ಕೊಳ್ತಾ ಮನೆ ಒರೆಸ್ಬಿಟ್ಟು ಆಮೇಲೆ ಈಚೆ ಪ್ಯಾಸೇಜ್ ತೊಳಿಬೇಕು. ಒಟ್ಟಲ್ಲಿ ನನಗೆ ಪೂಜೆಗೆ 6 ಗಂಟೆಗೆ ಎಲ್ಲ ರೆಡಿ ಆಗಿಬಿಟ್ರೆ ಸರಿ ಆಗುತ್ತೆ ಅಂತ ನಾ ಈಗಲೇ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಬೆಳಗ್ಗೆ ಆಗೋಯ್ತು ನೋಡಿ, ರಾತ್ರಿ ಎಲ್ಲ ಜಾಗರಣೆ ಮಾಡಿ ಎಷ್ಟು ಬೇಗ ಟೈಮು ಹೋಯ್ತು ಅಂತಲೇ ಗೊತ್ತಾಗ್ತಾಯಿಲ್ಲ. ಈಗ ಒರೆಸ್ಕೊಳ್ತಾ ಇದ್ದೀನಿ. ಅವರಿಬ್ಬರು ಅಪ್ಪ ಮಗಳು ಇಬ್ಬರು ಒಳ್ಳೆ ನಿದ್ರೆ ಅವ್ರಿಗೆ. ನಾನು ಎದ್ದು ಇಲ್ಲಿ ಕೆಲಸ ಮಾಡ್ತಿದ್ರು ಒಂದು ಚೂರು ಚೂರು ಸೌಂಡಾದರೂ ಅವ್ರಿಗೆ ಗೊತ್ತಾಗ್ತಾಯಿಲ್ಲ. ಒಟ್ಟಲ್ಲಿ ಚೆನ್ನಾಗಿ ನಿದ್ರೆ ಮಾಡ್ತಾಯಿದ್ದಾರೆ. ನಾನು ಸಂಜೆನೂ ಒರೆಸಿದ್ದೆ ಅಲ್ವಾ, ಹಾಗಾಗಿ ಬೇಗ ಬೇಗ ಒರೆಸ್ಕೊಂಡು ಬಂದೆ. ಬೇರೆ ಅಡುಗೆ ಮನೆ, ಹಾಲು ಮತ್ತು ಮುಂದ್ಗಡೆ ಹಜಾರ್ ಇಷ್ಟು ಮಾತ್ರ ಒರೆಸ್ತಾ ಇದ್ದೀನಿ. ರೂಮಲ್ಲಿ ಅವ್ರು ಮನೆಗಿದಾರಲ್ವ, ಅದಕ್ಕಾಗಿ ಇದೆಷ್ಟೇ ಓಡಾಡಿದ್ವಿ, ಜಾಸ್ತಿ ಓಡಾಡಿರೋದು, ಅದಕ್ಕೆ ಇದು 3 ರೂಮ್ ಮಾತ್ರ ಒರೆಸ್ಕೊಳ್ತೀನಿ. ಫ್ರೆಂಡ್ಸ್, ಸ್ನಾನ ಎಲ್ಲ ಆಯಿತು, ಪೂಜೆನೂ ಆಯಿತು. ನಾನಿಲ್ಲಿ ಗಂಧದ ಕಡ್ಡಿ ಕಸಿದ್ದೀನಿ, ಆಮೇಲೆ ಧೂಪ ಹಾಕಿದ್ದೀನಿ. ಇಲ್ಲಿ ಒಂದು ಸೈಡು ಸ್ವೀಟ್ ಮಾಡೋಕ್ಕೆ ಮಡಗಿದ್ದೀನಿ, ಕ್ಯಾರೆಟ್ ಸ್ವೀಟ್ ಮಾಡೋಣ ಅಂತ ನೈವೇದ್ಯಕ್ಕೆ. ಇಲ್ಲಿ ನಾನು ಬಾತ್ ಮಾಡಲಿಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದೆಲ್ಲ ರೆಡಿ ಮಾಡಿಬಿಟ್ಟು ನೈವೇದ್ಯ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಆಮೇಲೆ ಬಂದು ನಾನು ತಿಂಡಿ ಗಿಂಡಿ ತಿನ್ನೋದು.
ಒಳಗಿರ್ತಾನ ಅದೇನು ದೇವ್ರೇ ಕನ್ನಡ ಇಂಡಿಯಾ.
ಸುಮ್ಮನೆ ಇರ್ತಾಳೆ ಬೇಡ.
ಏ ಕಲೆ.
ನಾನು ಎಡ್ಕೊಂಡು ತಿಂತೀನಿ. ಅದು ಇಡುವಾಗ ಅಷ್ಟು.